ಭಾರತದ ಮಹಾನ್ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣನಾಗಿರುವಂತಹ ಚಾಣಕ್ಯ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನೋ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಚಾಣಕ್ಯ ತನ್ನ ಒಂದು ನೀತಿ ಸಾರದಲ್ಲಿ ಜೀವನಕ್ಕೆ ಸಂಬಂಧಿಸಿದಂತೆ ತಿಳಿದುಕೊಳ್ಬೇಕಾಗಿರುವಂತಹ ಅಂಶಕ್ಕೆ ಸಂಬಂಧಿಸಿದಂತೆ ಬಹಳ ಮಾರ್ಮಿಕವಾಗಿ ಹೇಳುವಂಥದ್ದನ್ನ ಗಮನಿಸ್ತೀವಿ. ಈ ಒಂದು ನೀತಿ ಸಾರದಲ್ಲಿ ಪ್ರಾಣಹರಣ ಮಾಡುವವರ ಬಗೆಗೆ ಯಾವ ರೀತಿಯಾಗಿ ಚಾಣಕ್ಯ ಹೇಳ್ತಾರೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪ್ರಾಣಹರಣ ಮಾಡುವಂಥವ್ರು ಯಾರು, ನಮ್ಮವರು ಅಂದುಕೊಂಡಿರ್ತೇವೆ, ಅದರಲ್ಲಿ ಪ್ರಾಣಹರಣವನ್ನು ಮಾಡುವಂಥವ್ರು ಯಾರು ಅನ್ನೋದಕ್ಕೆ ಸಂಬಂಧಿಸಿದಂತೆ ಚಾಣಕ್ಯ ಈ ನೀತಿ ಸಾರದಲ್ಲಿ ಹೇಳಿರುವಂಥದ್ದು ಪ್ರಾಣಹರಣ ಮಾಡುವವರು. ದುಷ್ಟಾ ಭಾರ್ಯ ಶಟಂ ಮಿತ್ರಂ ಭೃತ್ಯಶೋತ್ತರದಾಯಕ ಸ ಸರ್ಪೇ ಚ ಗೃಹೇ ವಾಸೋ ಮೃತ್ಯುರೇವನ ಸಂಶಯ. ಈ ಒಂದು ನೀತಿ ಸಾರದಲ್ಲಿ ಚಾಣಕ್ಯ ದುಷ್ಟಳಾದ ಹೆಂಡತಿ, ದುಷ್ಟನಾದ ಸ್ನೇಹಿತ, ಹೇಳಿದ ಮಾತಿಗೆ ಪ್ರತ್ಯುತ್ತರ ಕೊಡುವ ಸೇವಕ ಹಾಗೂ ಹಾವು ಸೇರಿಕೊಂಡಿರುವ ಮನೆಯಲ್ಲಿ ವಾಸ ಮಾಡುವುದು, ಇವುಗಳೆಲ್ಲವೂ ಪ್ರಾಣವನ್ನೇ ಅಪಹರಿಸತಕ್ಕಂಥವುಗಳಾಗಿವೆ. ಈ ವಿಷಯದಲ್ಲಿ ಯಾವ ಸಂಶಯವೂ ಇಲ್ಲ ಅನ್ನೋ ಒಂದು ಅಂಶವನ್ನ ಬಹಳ ಉತ್ತಮ ರೀತಿಯಲ್ಲಿ ಈ ಒಂದು ನಾಲ್ಕು ಸಾಲುಗಳಲ್ಲಿ ಹೇಳಿರುವಂತದನ್ನ ಗಮನಿಸ್ತೇವೆ. ಚಾಣಕ್ಯನ ಈ ಮಾತು ನೂರಕ್ಕೆ ನೂರು ಸಹ ಸತ್ಯವಾಗಿರುವಂಥದ್ದು ಆಗಿದೆ. ಹೆಂಡತಿಯು ವ್ಯಭಿಚಾರಾದಿ ದೋಷಗಳನ್ನು ಹೊಂದಿದ್ದರೆ ಅವಳೊಡನೆ ಜೀವಿಸುವುದು ಕಷ್ಟದಾಯಕವಾಗಿರುವಂಥದ್ದು ಆಗಿರ್ತದೆ. ಹಾಗೆ ನಂಬಿದ ಮಿತ್ರರು ವಂಚಕರಾಗಿ ವರ್ತಿಸಿದರೆ ಎಲ್ಲವನ್ನು ಕಳೆದುಕೊಂಡು ಮನೋರೋಗದಿಂದ ಪ್ರಾಣ ಹೋಗುವ ಸಾಧ್ಯತೆಯು ಸಹ ಇರುವಂತದ್ದಾಗಿರ್ತದೆ. ಸೇವಕನಾದಂಥವನು ನಿಷ್ಠೆಯನ್ನು ತೋರದೆ ಯಜಮಾನನಿಗೆ ಅವಿಧೇಯನಾಗಿ ನಡೆದರೆ ಅದು ಒಂದು ರೀತಿಯ ಕೊರಗಾಗಿ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವ ಸಾಧ್ಯತೆ ಇರುವಂತದ್ದಾಗಿರುವಂಥದ್ದು ಆಗಿರ್ತದೆ. ಹೀಗೆ ಈ ಒಂದು ನೀತಿ ಸಾರದಲ್ಲಿ ದುಷ್ಟರಾಗಿರುವಂಥವರಿಗೆ ಸಂಬಂಧಿಸಿದಂತೆ ತಮ್ಮ ಜೊತೆಗೆ ಇರುವಂಥವ್ರು ಒಂದು ವೇಳೆ ತಮ್ ತಮ್ಮ ರೀತಿ ಇರದೆ ತಮಗೆ ಕೆಟ್ಟದನ್ನು ಮಾಡುವಂತ ವ್ಯಕ್ತಿಗಳಾಗಿದ್ದರೆ ಯಾವ ರೀತಿಯಾಗಿ ಪ್ರಾಣಹರಣ ಉಂಟಾಗುತ್ತೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ಒಂದು ನೀತಿ ಸಾರದಲ್ಲಿ ಹೋಲಿಕೆ ಮಾಡಿ ಚಾಣಕ್ಯ ಹೇಳಿರುವಂತಹ ಅಂಶವನ್ನ ಗಮನಿಸ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಾಣಕ್ಯ ನೀತಿ ಸಾರಕ್ಕೆ ಸಂಬಂಧಿಸಿದಂತೆ ಇತರ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.